ಐವತ್ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ ಸಿಕ್ಯಾಂತ್ ರೇಸ್ ಟು ಫೋರ್ ತೀಟಾ ಮೈನರ್ ಸಿ ಕ್ಯಾನ್ ಸ್ಕ್ವರ್ ತೀಟಾ ಎಸಿ ಕೊಟ್ಟು ಟ್ಯಾನ್ ಸ್ಕ್ವಾರ್ ತೀಟಾ ಪ್ಲಸ್ ಟ್ಯಾನ್ ರೇಸ್ ಟು ಫೋರ್ ತೀಟಾ ಎಂದು ಸಾಧಿಸಿ ಸೊ ಇಲ್ಲಿ ಸಿ ಕ್ಯಾನ್ಸ್ ರೇಸ್ ಟು ಫೋರ್ ತೀಟಾ ಮೈನಸ್ ಸಿ ಕ್ಯಾಂಡ್ ಸ್ಕ್ವಾರ್ ತೀಟಾ ಸೊ ಇಲ್ಲಿ ಎರಡು ಕಡೆ ಸಿ ಕ್ಯಾಂಡ್ ಸಿ ಕ್ಯಾಂಡ್ ಕಾಮನ್ ಇದೆ ಸೊ ಇಲ್ಲಿ ಸಿ ಕ್ಯಾಂಡ್ ಸ್ಕ್ವಾರ್ ತೀಟ ಹೊರಗಡೆ ಇಟ್ಟಾಗ ಸೊ ಇಲ್ಲಿ ಸಿ ಕ್ಯಾಂಡ್ ಸ್ಕ್ವರ್ ತೀಟಾ ಮೈನಸ್ ಒನ್ ಉಳಿಯುತ್ತೆ ಸೊ ಇಲ್ಲಿ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟಾ ಈಸ್ ಈಕ್ವಲ್ ಟು ಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಟ್ರಿಗ್ನೊಮೆಟ್ರಿಕ್ ಐಡೆಂಟಿಟಿ ಸೊ ಸಿ ಕ್ಯಾಂಡ್ ಸ್ಕ್ವಾರ್ ಮೈನಸ್ ಒನ್ ಈಸ್ ಏನಾಗುತ್ತೆ ಟ್ಯಾನ್ ಸ್ಕ್ವರ್ ತೀಟಾ ಆಗುತ್ತೆ ಅಲ್ವಾ ಸೊ ಹಾಗಾಗಿ ಇಲ್ಲಿ ಸಿ ಕ್ಯಾಂಡ್ ಸ್ಕ್ವಾರ್ ತೀಟಾವನ್ನ ಒನ್ ಪ್ಲಸ್ ಟ್ಯಾನ್ ಸ್ಕ್ವರ್ ತೀಟಾ ಅಂತ ಬರೆದ್ರೆ ಸಿ ಕ್ಯಾಂಡ್ ಸ್ಕ್ವಾರ್ ತೀಟಾ ಮೈನಸ್ ಒನ್ ಏನಾಗತ್ತೆ टैन स्क्वे तीट आगते मैं सो मिप्लैम टीट प्लस टैन स्क्वर् स्क्वे तीटा टैन रेज फोर तीटा आगते so,